ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ಬನ್ನಿ, ಗುರು ಗೋಚಾರದ ಫಲಗಳು ತುಲಾ ರಾಶಿಯ ಮೇಲೆ ಏನೆಲ್ಲ ಪರಿಣಾಮ ಮಾಡುತ್ತೆ ನೋಡ್ತಾ ಹೋಗೋಣ. ಇದೇ ಮೇ ಹದಿನಾಲ್ಕನೇ ತಾರೀಕು ಗುರು ಪ್ರತಿಯೊಂದು ರಾಶಿಯ ಮೇಲೂ ಸಂಚಾರ ಮಾಡಿಕೊಂಡು ಮಿಥುನ ರಾಶಿ ಅಂದ್ರೆ ಈಗ ಆಲ್ರೆಡಿ ವೃಷಭ ರಾಶಿಯಲ್ಲಿ ಇದ್ದಂತಹ ಗುರು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಮಿಥುನ ರಾಶಿಗೆ ಪ್ರವೇಶವಾದ ನಂತರ ತುಲಾ ರಾಶಿಗೆ ಏನೆಲ್ಲ ಪರಿಣಾಮಗಳನ್ನು ಕೊಡುತ್ತೆ? ಯಾಕೆಂದ್ರೆ ಕಳೆದ ಒಂದು ವರ್ಷಗಳಿಂದಲೂ ಕೂಡ ತುಲಾ ರಾಶಿಯವರು ಬಹಳಷ್ಟು ನೋವುಗಳನ್ನು ಪಟ್ಟಿದ್ದಾರೆ. ಸಾಕ್ ಸಾಕಪ್ಪ ಅಂತ ಅನ್ನೋಷ್ಟಾಗಿದೆ. ನೋವುಗಳು ನೋಡಿದೀರಾ, ಅವಮಾನಗಳು ನೋಡಿದೀರಾ, ಅಪಮಾನಗಳಾಗಿದೆ. ಎಲ್ಲೋ ಒಂದ್ ಕಡೆ ಸನ್ಮಾನ ಆಗಿರುವಂತಹ ಕೈಯಲ್ಲಿ ಅವಮಾನಗಳನ್ನ ಮಾಡಿಸ್ಕೊಂಡಿರೋವಂಥದ್ದು, ಅಪಮಾನಗಳನ್ನ ಮಾಡಿಸ್ಕೊಂಡಿರೋಂಥದ್ದು, ಬೈಸ್ಕೊಂಡಿರೋದು ಇವೆಲ್ಲ ಆಗ್ತಾ ಇದೆ ತುಲಾ ರಾಶಿಯವರಿಗೆ. ಯಾಕೆಂದ್ರೆ ಪ್ರತಿಯೊಂದು ರಾಶಿಯ ಮೇಲೂ ಸಂಚಾರ ಮಾಡ್ಬೇಕಾದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆಹಾ ಗ್ರಹಗಳ ಒಂದು ಚಲನವಲನದಲ್ಲಿ ತನ್ನ ತತ್ವಗಳನ್ನ, ತನ್ನ ಪರಿಣಾಮಗಳನ್ನ, ತನ್ನ ಛಾಪುಗಳನ್ನ ಮೂಡ್ಸೋಗುವಂಥದ್ದೇ ಈ ಗ್ರಹಗಳು. ಅದು ಯಾವ ಗ್ರಹಗಳೇ ಆಗಿರ್ಲಿ, ಶನಿನೇ ಇರ್ಬೋದು, ರಾಹು ಇರ್ಬೋದು, ಕೇತು ಇರ್ಬೋದು, ಗುರುನೇ ಇರ್ಬೋದು, ಅದು ಅಶುಭ ಗ್ರಹನೇ ಆಗಿರ್ಬೋದು, ಶುಭ ಗ್ರಹನೇ ಆಗಿರ್ಬೋದು, ಅದು ಯಾವ ರಾಶಿಯ ಮೇಲೆ ಅದು ಎಷ್ಟನೇ ಮನೆಯಲ್ಲಿ ಕುಳಿತುಕೊಂಡು ಅವನು ಪರಿಣಾಮವನ್ನ ಬೀರ್ತಾನೆ, ಜೊತೆಗೆ ನೋಡುವ ದೃಷ್ಟಿಯ ಮೇಲೂ ಕೂಡ ಅದು ತನ್ನ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ. ನೋಡಿ, ಯಾವಾಗ್ಲೂ ನಾವು ಒಂದು ಮಾತು ಹೇಳ್ತೀವಿ, ಗುರುವಿನ ದೃಷ್ಟಿಗೆ ನಾವು ಒಳಗಾಗ್ಬೇಕು ಅಂತ ಹೇಳಿ. ಅದಕ್ಕೆ ನಾವು ಗುರು ನಮ್ಮ ಲಗ್ನವನ್ನ ನೋಡ್ಬೇಕು, ಗುರು ನಮ್ಮ ಪಂಚಮನ ನೋಡ್ಬೇಕು, ಗುರು ನಮ್ಮ ನವಮವನ್ನ ನೋಡ್ಬೇಕು, ಗುರು ನಮ್ಮ ಲಾಭಸ್ಥಾನವನ್ನ ನೋಡ್ಬೇಕು ಅಂತ ಕರಿತೀವಿ. ಯಾಕೆಂದ್ರೆ ಯಾವಾಗ್ಲೂ ಗುರು ಇಂತಂತ ಸ್ಥಳಗಳನ್ನ ನೋಡಿದಾಗ ನಮ್ಗೆ ಒಳ್ಳೆ ಫಲಗಳನ್ನ ಕೊಡ್ತಾನಪ್ಪ ಅನ್ನೋದನ್ನ ಬಯಸ್ತಾ ಇರ್ತೀವಿ. ಹಾಗಾಗಿ ಗುರುವಿನ ದೃಷ್ಟಿ ಎಲ್ಲೆಲ್ಲಿ ಬೀಳುತ್ತೋ ಅಲ್ಲೆಲ್ಲಿ ನಿಮಗೆ ಫಲಾನುಫಲಗಳು ಸಿಗ್ತಾ ಹೋಗುತ್ತೆ. ನೋಡಿ, ನಿಮ್ಗೊಂದು ಮದುವೆ ಆಗ್ಬೇಕಾ, ಅದಕ್ಕೆ ಗುರುದೃಷ್ಟಿ ಬೇಕು. ಮಗು ಆಗ್ಬೇಕಾ, ಅದಕ್ಕೂ ಗುರುದೃಷ್ಟಿ ಬೇಕು. ವ್ಯವಹಾರಿಕಗಳಲ್ಲಿ, ವೈವಾಹಿಕ ಜೀವನದಲ್ಲಿ ಸುಖಗಳನ್ನ ನೋಡ್ಬೇಕಾ, ಅದಕ್ಕೂ ಗುರುದೃಷ್ಟಿ ಬೇಕು. ಇದೆಲ್ಲದಕ್ಕೂ ಗುರುದೃಷ್ಟಿ ಇದೆ ಅಂದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಏಳಿಗೆಗಳನ್ನ ನೋಡೋದಕ್ಕೆ ಸಾಧ್ಯ ಆಗತ್ತೆ ವೀಕ್ಷಕರೇ. ಹಾಗಾಗಿ ನೋಡಿ, ಈಗ ಆಲ್ರೆಡಿ ನಿಮ್ಗೆ ಆ ಶನಿ ಆರನೇ ಮನೇಲಿ ಕುಳಿತುಕೊಂಡಿದ್ದಾನೆ ತುಲಾ ರಾಶಿಗೆ. ಪಂಚಮ ಶನಿ ಬಿಟ್ಟ, ಪಂಚಮ ಅರಿಷ್ಟ ಶನಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಜನ್ಮ ಶನಿ, ಲ ಅಂದ್ರೆ ಲಗ್ನಕ್ಕಿರುವಂತಹ ಶನಿ, ಪಂಚಮ ಶನಿ, ಅಷ್ಟಮ ಶನಿ. ಯಾಕಂದ್ರೆ ಇಷ್ಟು ಶನಿಗಳು ಏನಾಗತ್ತೆ ನಮ್ಗೆ, ಶನಿ ಇಲ್ಲೆಲ್ಲೋ ಒಂದ್ ಕಡೆ ಶನೇಶ್ವರ ಸಂಚಾರ ಆಗ್ತಿದೆ ಅಂದಾಗ ಇಷ್ಟು ವರ್ಷಗಳ ಕಾಲ ಅಂದ್ರೆ ಎರಡೂವರೆ ವರ್ಷಗಳ ಕಾಲ ಪಂಚಮ ಶನಿ ಕುಂಭ ರಾಶಿಲೇ ಕುಳಿತುಕೊಬಿಟ್ಟಿದ್ದ. ಹೆಂಗೆ ನಿಮ್ಮ ರಾಶಿಗೆ ಅವನು ಐದನೇ ಮನೆ ಹಾಕ್ತಾನೆ. ಸೊ ಪಂಚಮ ಶನಿ ಇದ್ದಾಗ ಏನಾಗುತ್ತೆ, ತುಂಬಾ ಕೆಲಸ ಕಾರ್ಯಗಳು, ಅಡೆತಡೆಗಳು. ಎರಡೂವರೆ ವರ್ಷದಿಂದ ಹೇಳ್ತಾನಲ್ಲ ತುಲಾ ರಾಶಿಯವರಿಗೆ ವೀಕ್ಷಕರೇ, ಸಾಕಪ್ಪ ಸಾಕನ್ಸಿದೆ, ಸಾಕು, ಎಷ್ಟೊಂದ್ ಮೋಸ ಆಗ್ತಾ ಇದೆ, ಕೊಟ್ಟಿರೋರು ಹಣ ಕೊಡ್ತಾ ಇಲ್ಲ, ವಾಪಸ್ ಕೊಡ್ತಾ ಇಲ್ಲ, ಮೋಸ ಮಾಡ್ತಿದ್ದಾರೆ, ಬ ದುಡ್ದಿದ್ದೆಲ್ಲ ವ್ಯರ್ಥ ಆಗ್ತಾ ಇದೆ, ಒಂದ್ ರೂಪಾಯಿ ಉಳಿಸ್ಕೊಳಕ್ ಆಗ್ತಿಲ್ಲ, ಖರ್ಚು ವೆಚ್ಚಗಳಲ್ಲಿ ತುಂಬಾ ನಾನು ಯಥೇಚ್ಛವಾಗಿ ನೋಡ್ಬಿಟ್ಟಿದ್ದೀನಿ, ಒಂದ್ ರೂಪಾಯಿ ಉಳಿಸ್ಕೊಳಕ್ ಆಗದೆ ಒದ್ದಾಡ್ತಾ ಇದ್ದೀನಿ ಅನ್ನೋದನ್ನೆಲ್ಲ ತುಲಾ ರಾಶಿಯವರು ಅನುಭವಿಸ್ತಾ ಇದ್ದಾರೆ. ಯಾಕೆಂದ್ರೆ ತುಲಾ ರಾಶಿಗೂ ಕೂಡ ಶುಕ್ರ ಅಧಿಪತಿ. ನೋಡಿ, ವೃಷಭ ರಾಶಿಗೆ ಹೇಗೆ ಶುಕ್ರ ಅಧಿಪತಿ ಆಗ್ತಾರೋ ಅದೇ ರೀತಿ ತುಲಾ ರಾಶಿಗೂ ಕೂಡ ಶುಕ್ರ ಅಧಿಪತಿ ಆಗಿರೋದ್ರಿಂದ ಇಲ್ಲೂ ಕೂಡ ತುಲಾ ರಾಶಿಯವರು ತುಂಬಾ ಅಚ್ಚುಕಟ್ಟಾದಂತಹ ಲೈಫ್ ನ ನಡೆಸ್ತಾ ಹೋಗ್ತಾರೆ. ನೋಡಿ, ವೃಷಭ ರಾಶಿಯವರಾಗಿರ್ಬೋದು, ವೃಷಭ ಲಗ್ನದವರು ಲ್ಯಾವಿಶ್ ಲೈಫ್ ಅಂತ ಹೇಳ್ದೆ. ತುಲಾ ರಾಶಿಯವರು ಲ್ಯಾವಿಶ್ ಲೈಫ್ ಆದ್ರೆ ಯಾರ ದುಡ್ಡಲ್ಲಿ? ಬೇರೆಯವರ ದುಡ್ಡಲ್ಲಿ ಲ್ಯಾವಿಶ್ ಲೈಫ್ ನ ನೋಡ್ತಾರೆ. ಆದಷ್ಟು ತಮ್ಮ ದುಡ್ಡುಗಳನ್ನ ಶೇಖರಣೆ ಮಾಡೋದ್ರಲ್ಲಿ ಕಳೀತಾರೆ. ವೃಷಭ ರಾಶಿಯವ್ರಿಗೆ ತನಗೆ ಏನ್ ಬೇಕೋ ಅದನ್ನ ಯಥೇಚ್ಛವಾಗಿ ಖರ್ಚು ಮಾಡ್ಬಿಟ್ರೆ, ತುಲಾ ರಾಶಿಯವ್ರು ಹಂಗಲ್ಲ, ಸ್ವಲ್ಪ ಉಳಿಸ್ಕೊಳ್ಳೋದ್ರಲ್ಲಿ ನೋಡ್ತಾ ಇರ್ತಾರೆ. ಯಾಕಂದ್ರೆ ಅದು ತಕ್ಕಡಿಯನ್ನು ಹಿಡಿದಿರುವಂತಹ ರಾಶಿಯಾಗಿರೋದ್ರಿಂದ ಸಲಿಸಲ ಸಲಿ ಸಮಾವತ ಸಮಲಾತನಗಳು ಅಂದ್ರೆ ಸರಿ ಯಾವುದು ತಪ್ಪ್ಯಾವುದು, ಅಂದ್ರೆ ಎರಡು ವಿಚಾರಗಳಲ್ಲಿ ಅದು ವಿಚಾ ಆಚಾರನ ಅಥವಾ ಅನಾಚಾರನ ಇಂಥ ವಿಚಾರಗಳಲ್ಲಿ ಸರಿದೂಗಿಸುವಂತಹ ಒಂದು ರಾಶಿ ನೋಡಿ ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುವಂತಹ ರಾಶಿ ಏನಾರ ಇದ್ರೆ ಅದು ತುಲಾ ರಾಶಿಯವರು. ನೋಡಿ, ತುಲಾ ರಾಶಿಗೆ ಶುಕ್ರ ಅಧಿಪತಿ ಅಂತ ಹೇಳ್ದೆ. ಎಲ್ಲೋ ಒಂದ್ ಕಡೆ ನಮ್ದವ್ರು ಮೋಸ ಮಾಡ್ತಾರೆ, ನಂಬಿ ಮೋಸ ನಂಬಿ ಕೆಟ್ಟವರಿಲ್ಲ ಅಂತಾರೆ, ಅದನ್ನ ನಾವು ನಂಬಿ ಕೆಟ್ಟಿದೀವಿ. ಯಾಕಂದ್ರೆ ಕೊಡೋ ಅಂತ ದುಡ್ಡು ಕೊಟ್ಟಾಗ ವಾಪಸ್ ಕೊಡದೇ ಇರೋದು, ಎಲ್ಲೋ ಒಂದ್ ಕಡೆ ನಿಮ್ ಕುಟುಂಬದವರೇ ನಿಮಗೆ ಮೋಸ ಮಾಡ್ತಾರೆ, ಕುಟುಂಬದವರೇ ನಿಮ್ಗೆ ಎಲ್ಲೋ ಒಂದ್ ಕಡೆ ತೊಂದರೆಗಳನ್ನ ಕೊಡ್ತಾರೆ. ವೀಕ್ಷಕರೇ ನೋಡಿ, ಎಷ್ಟೇ ಪ್ರೀತಿ ಮಾಡಿ ನಿಮ್ಮವ್ರಿಗೆ, ನೀವು ಅಷ್ಟೇ ಸಿಂಹರಾಶಿಯವ್ರ ತರ ತುಲಾ ರಾಶಿಯವರು ಅಷ್ಟೇ ತಾಯಿನೇ ಶತ್ರು ಆಗ್ತಾರೆ. ನೀವ್ ಎಷ್ಟೇ ಮಾಡಿ ಏನೇ ಮಾಡಿ ಕುಟುಂಬದಲ್ಲಿ ಅಕ್ಕ ತಂಗಿ ಸಹೋದರರು ಏನೇ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ದೂರದ ದೂರ ದೂರದನ್ ಬಿಡಲ್ಲ, ಎಲ್ಲೋ ಒಂದ್ ಕಡೆ ನಿಮ್ಗೆ ಬೈಯೋದನ್ ಬಿಡಲ್ಲ, ಎಲ್ಲೋ ಒಂದ್ ಕಡೆ ತಪ್ಪುಗಳನ್ನ ಮಾಡದೇ ಇದ್ರು ಬೈಸ್ಕೊಳ್ಳೋದು ತಪ್ಪಲ್ಲ ನಿಮ್ಗೆ ತುಲಾರಾಶಿಯವ್ರಿಗೆ. ಆದ್ರೆ ಈ ವರ್ಷ ಗುರು ನಿಮ್ಗೆ ಭಾಗ್ಯಕ್ಕೆ ಬರ್ತಾ ಇದ್ದಾನೆ. ನಾನು ಆಗ್ಲೇ ಹೇಳ್ದೆ, ಗುರು ಯಾವಾಗ್ಲೂನು ಪಂಚಮ ಸ್ಥಾನಕ್ಕೆ ಬರೋದು, ಐದನೇ ಮನೆ ನೋಡೋ ಅಂಥದ್ದು ಅಥವಾ ಐದನೇ ಮನೆಗೆ ಬರೋದು, ಐದನೇ ಮನೆ ನೋಡೋ ಅಂತ ದೃಷ್ಟಿ, ಗುರುವಿನ ದೃಷ್ಟಿ ಬಹಳಷ್ಟು ಒಳ್ಳೇದು. ಅದೇ ರೀತಿ ಗುರು ನಿಮಗೆ ಒಂಬತ್ತನೇ ಮನೆ ಆಗಿ ಬರ್ತಾ ಇರೋದ್ರಿಂದ ಒಳ್ಳೆಯ ಫಲಗಳನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು. ಯಾಕೆ ಅಂತ ಅಂದ್ರೆ ಗುರು ಒಂಬತ್ತನೇ ಮನೆ ಇದ್ದಾಗ ನಿಮ್ಮ ಭಾಗ್ಯದ ಬಾಗಿಲು ತೆಗೆದಾಗೆ. ಇಷ್ಟು ದಿವಸ ನೀವೇನ್ ಕಷ್ಟಪಟ್ಟಿರಿ ನೋಡಿ, ಆರನೇ ಮನೆ ಶನಿ, ಆರನೇ ಮನೆ ಶನಿ ಇದ್ದಾಗ ಯಾವಾಗ್ಲೂ ಏನಾಗುತ್ತೆ ನಿಮ್ಗೆ ಅನ್ವಾಂಟೆಡ್ ಅಮೌಂಟ್ಗಳು ನಿಮ್ಗೆ ಬರ್ತಾ ಹೋಗುತ್ತೆ. ಎಲ್ಲೋ ಒಂದ್ ಕಡೆ ಅನ್ಎಕ್ಸ್ಪೆಕ್ಟೆಡ್ ಅಮೌಂಟ್ಗಳು, ಅಂದ್ರೆ ನನಗೆ ಬೇಡ ಅನ್ಕೊಂಡಿದ್ದೆಲ್ಲ ಈ ಕೈಗೆ ಸಿಗ್ತಾ ಹೋಗುವಂತ ಟೈಮು. ಏನೋ ಒಂದು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲಪ್ಪ, ಏನ್ ಇಷ್ಟು ದೊಡ್ಡ ಮೊತ್ತದ ಅಮೌಂಟ್ ಬಂದ್ಬಿಡ್ತಾ ನನಗೆ, ನಾನು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿವಲ್ಲ ಇದರಲ್ಲಿ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ನಿಮ್ ಕೈಗೆ ಆ ಹಣ ಬಂದು ಸೇರಿರ್ತಾರೆ. ಈ ತರ ನನಗಿದು ಈ ವಿಚಾರದಲ್ಲಿ ಬೇಡ, ನನ್ಗೆ ಈ ಮನಿ ಅನ್ಕೊಂಡಿರ್ತೀರ ಅನ್ಕೊಳ್ಳಿ, ಅಂದ್ರೆ ಅದ್ಯಾವುದೋ ಒಂದು ಅನ್ವಾಂಟೆಡ್ ಮನಿ ನಂಗೆ ಬೇಡಪ್ಪ ಅಂತ ಅನ್ಕೊಂಡಿದ್ರೆ ಅಲ್ಲೂ ಕೂಡ ನಿಮ್ ಕೈಗೆ ಹಣವನ್ನ ಬಂದು ಸೇರುವಂತಹ ಒಂದು ಸುಯೋಗ ಅಂತ ಹೇಳ್ಬೋದು. ಯಾಕೆಂತ ಅಂದ್ರೆ ತುಲಾ ರಾಶಿಯವರಿಗೆ ಆರನೇ ಮನೆ ಶನಿ ಕೊಡುವಂತಹ ಫಲಗಳಿದೆಯಲ್ಲ, it's A most ಯಥೇಚ್ಛವಾಗಿ ಕೊಡ್ತಾ ಹೋಗ್ತಾನೆ ಶನೇಶ್ವರ ಮತ್ತೆ ಗುರು ಗ್ರಹ ಇಬ್ರು. ಯಾಕೆಂದ್ರೆ ಗುರುವಿನ ಗ್ರಹ ಧರ್ಮದ ಮನೆಯಲ್ಲಿ ನಡೀತಿರೋದ್ರಿಂದ, ಧರ್ಮದ ರಾಶಿಯಲ್ಲಿರೋದ್ರಿಂದ, ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಧರ್ಮದ ಬಾಗಿಲನ್ನು ಕೂಡ ತೆಗ್ದಿದೆ, ಭಾಗ್ಯದ ಬಾಗಿಲು ಕೂಡ ತೆಗ್ದಿದೆ. ಯಾಕೆಂದ್ರೆ ಭಾಗ್ಯದ ಬಾಗಿಲು ತೆಗೆದಾಗ ಗುರುವಿನ ಒಂದು ಸಂಚಾರ ನಿಮ್ಮಲ್ಲಿ ಪಾಸಿಟಿವಿಟಿನ ಉಂಟು ಮಾಡುತ್ತೆ. ಒಂಬತ್ತನೇ ಮನೆ ಗುರು ಬಂದಿದ್ದಾನೆ, ಲಕ್ ಇಂಪ್ಯಾಕ್ಟ್ ನಿಮ್ಮಲ್ಲಿ ಆಗೋಕ್ ಶುರು ಆಗಿದೆ. ಈಗ ನೀವೇನಾರ ಮಾಡ್ಕೊಬೇಕಾ? ಈಗ ನಿಮ್ ಶತ್ರುಗಳು ಯಾರು ಇದ್ದಾರಾ? ನಿಮಗೆ ಯಾರು ಹಿಂದೆ ಮುಂದೆ ನಿಮ್ ಬಗ್ಗೆ ಮಾತಾಡ್ತಾ ಇರೋರಾಗಿರ್ಬೋದು ಅಥವಾ ನಿಮ್ಗೆ ತೊಂದರೆ ಕೊಡುವಂತರಾಗಿರ್ಬೋದು, ಅವರೆಲ್ಲರೂ ಕೂಡ ಇವಾಗ ಪನಿಷಬಲ್ಗೆ ಒಳಗಾಗ್ತಾರೆ. ಯಾಕೆಂದ್ರೆ ಶನಿ ಧರ್ಮದ ಮನೆಯಲ್ಲಿ ಕುಳಿತಿದ್ದಾನೆ, ಆರನೇ ಮನೆ ಶತ್ರು ಸ್ಥಾನದಲ್ಲಿ ಕುಳಿತಾನೆ. ನಿಮ್ಗೆ ಯಾರೆಲ್ಲ ಇವಾಗ ಶತ್ರುಗಳಿದ್ರಲ್ಲ, ನಿಮ್ಗೆ ಬೆನ್ನಿಂದೆ ಚೂರಿ ಹಾಕಿ ನಿಮ್ಗೆ ಬೆನ್ನಿಂದ ಮೋಸ ಮಾಡಿ ಹೋಗಿದ್ರಲ್ಲ. ಯಾಕೆಂದ್ರೆ ತುಲಾ ರಾಶಿಯವ್ರು ನೋಡಿ ಪ್ರೀತಿಯಲ್ಲಿ ಪಾತ್ರರು, ಅವರು ತುಂಬಾ ಪ್ರೀತಿ ಪಾತ್ರರು, ಬಹಳಷ್ಟು ಪ್ರೀತಿ ಮಾಡ್ತಾರೆ. ಸಂಗಾತಿನೇ ಆಗಿರ್ಬೋದು, ಕುಟುಂಬದವ್ರನ್ನೇ ಆಗಿರ್ಬೋದು. ಮತ್ತೆ ಒಂದೇನು ಅಂದ್ರೆ ತುಲಾ ರಾಶಿಯವರು ಯಾವಾಗ್ಲೂ ಒಳ್ಳೆ ಸಂಗಾತಿನ ಪಡಿತಾರೆ. ಮದ್ವೆ ಆದ್ರೆ ಒಳ್ಳೆ ಯೋಗವನ್ನ ಪಡಿತಾರೆ. ಸಿಂಹ ರಾಶಿಯವರು ಹೇಗೆ ಮದುವೆ ಆದ್ಮೇಲೆ ಯೋಗವನ್ನ ಪಡಿತಾರೆ ನೋಡಿ, ಅದೇ ರೀತಿ ಭಾಗ್ಯದ ಬಾಗಿಲು ಏನಾದ್ರು ತೆಗೆಯುತ್ತೆ ಅಂದ್ರೆ ಸಿಂಹ ತುಲಾ ರಾಶಿಯವರಿಗೆ ಮದುವೆಯ ನಂತರ ಸುಯೋಗ ಉಂಟು ಮಾಡುತ್ತೆ, ಮದುವೆ ನಂತರ ಏಳಿಗೆನ ಮಾಡುತ್ತೆ. ನೀವು ತುಂಬಾ ಜನ ಆರ್ಟಿಸ್ಟ್ಗಳನ್ನ ನೋಡ್ಬೋದು, ಈ ಒಂದು ತುಲಾ ರಾಶಿಯಲ್ಲಿ ಇರ್ತಾರೆ, ಮದುವೆ ನಂತರ ಭಾಗ್ಯೋದಯ ಆಗಿರುತ್ತೆ. ಯಾಕೆಂದ್ರೆ ತುಲಾ ರಾಶಿಯವರಿಗೆ ಒಳ್ಳೆ ಸಂಗಾತಿ ಸಿಗ್ತಾರೆ, ತುಂಬಾ ಪ್ರೀತಿ ಮಾಡುವಂತ ಸಂಗಾತಿ ಸಿಗ್ತಾರೆ. ಆ ಅದು ಎಣ್ಣೆ ಇರ್ಬೋದು, ಗಂಡೆ ಇರ್ಬೋದು, ತುಂಬಾ ಆಕರ್ಷಣೆಗೊಳಗಾಗಿರ್ತಾರೆ. ಯಥೇಚ್ಛವಾದ ಪ್ರೀತಿಯಲ್ಲಿ ಒಬ್ರಿಗೊಬ್ರನ್ನ ಬಿಟ್ಕೊಡಲಾರ್ದಷ್ಟು ಮಟ್ಟಿಗೆ ಇರ್ತಾರೆ. ನೋಡಿ, ಡೈವರ್ಸ್ ಕೇಸ್ಗಳಂತ ಬಂದಾಗ ತುಲಾ ರಾಶಿಯವರು ಸಾಧಾರಣ ಡೈವರ್ಸ್ ಕೊಡಲ್ಲ, ನೀವು ನೋಡಿರ್ಬೋದು. ಯಾಕೆಂತ ಅಂದ್ರೆ ನಾನ್ ಕೊಡಲ್ಲಪ್ಪ, ನಾನು ಅವಳ ಜೊತೆ ಒಂದಿಷ್ಟು ವರ್ಷ ಸಂಸಾರ ಮಾಡಿದೀನಿ, ನಾನು ಅವ್ನ್ ಕೊಡಲ್ಲ, ನಾನು ಅವನ ಜೊತೆ ಇಷ್ಟು ವರ್ಷ ಸಂಸಾರ ಮಾಡಿದೀನಿ, ಬೇಕಾದ್ರೆ ಎಲ್ಲಾರು ನನ್ ಬಿಟ್ಟು ಹೊಟ್ಟೋಗ್ಲಿ, ಅಂದ್ರೆ ನಾನು ಅವನಿಗೆ ಡೈವರ್ಸ್ ಕೊಡಲ್ಲ. ಯಾಕೆಂದ್ರೆ ಅವನ ಜೊತೆ ಕಳೆದ ದಿನಗಳು ನನಗೆ ನೆನಪಿದೆ, ಅವನ ಜೊತೆ ಜೊತೆಗಿದ್ದ ದಿನಗಳು ನನಗೆ ನೆನಪಿದೆ. ಅವನು ಕೆಟ್ಟವನೇ ಇರ್ಬೋದು, ಅವನು ದುಷ್ಟನೇ ಇರ್ಬೋದು, ಆದ್ರೆ ಎಲ್ಲೋ ಒಂದು ಕಡೆ ಅವನ ಪ್ರೀತಿ ನನಗೆ ಆ ಹೃದಯದ ಬಾಗಿಲು ತಟ್ಟಿದೆ, ಹಂಗಾಗಿ ನಾನು ಅವನಿಗೆ ಡೈವರ್ಸ್ ಕೊಡೋದೇ ಇಲ್ಲ ಅಂತ ಹೇಳಿ ತುಲಾರಾಶಿಯವ್ರು ಮೋಸ್ಟ್ ಆಫ್ ಆಲ್ ಡೈವರ್ಸ್ ಕೊಡಲ್ಲ. ಎಲ್ಲೋ ಒಂದು ನೂರಕ್ಕೆ ಒಂದು ಹತ್ತು ಪರ್ಸೆಂಟ್ ಮಾತ್ರ ಡೈವರ್ಸ್ ಆಗ್ತವೆ, ತೊಂಬತ್ತು ಪರ್ಸೆಂಟ್ ಆದಷ್ಟು ವೇಟಿಂಗ್ ಅಲ್ಲಿ ಇರ್ತಾರೆ ತುಲಾರಾಶಿಯವರು. ಹಾಗಾಗಿ ತುಲಾ ರಾಶಿಯವರಿಗೆ ಈ ವರ್ಷ ಒಂದು ಆ ಭಾಗ್ಯದ ಬಾಗಿಲಿರೋದ್ರಿಂದ ಆದಷ್ಟು ಮದುವೆ ಕಾರ್ಯಗಳು ತುಂಬಾ ಚೆನ್ನಾಗ್ ಆಗ್ತಾ ಹೋಗುತ್ತೆ. ಸಂಪತ್ತನ್ನ ಸಂಪಾದನೆ ಮಾಡೋದ್ರಲ್ಲಿ ಯಥೇಚ್ಛವಾದ ಒಂದು ಹೇರಳವಾದ ಒಂದು ಸಂಪಾದನೆ ಮಾಡ್ತಾ ಹೋಗ್ತೀರಿ. ನಿಮ್ಮ ಶತ್ರುಗಳನ್ನ ಜಯಿಸ್ತಾ ಹೋಗ್ತೀರಿ. ಎಲ್ಲಿ ಹೆಜ್ಜೆ ಇಟ್ಟರು ಕೂಡ ಎಲ್ಲಿ ನೀವು ದಾವ ಇಟ್ಟಂತಹ ಹೆಜ್ಜೆ ಸುಯೋಗವಾಗಿ ಲಕ್ಷ್ಮಿ ನಿಮ್ಮ ಮನೆಯ ಬಾಗಿಲು ತರ ಬರೋದಂತೂ ಖಂಡಿತ ಆ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಅನ್ಕೊಳ್ಳಿ. ಅದ ಕಾರಣಕ್ಕಾಗಿ ನೀವು ಮಾಡ್ಬೇಕಾಗಿರೋದು ಏನು ಅಂತ ಅಂದ್ರೆ, ತುಲಾ ರಾಶಿಯವರು ಎಲ್ಲರೂ ಒಂದ್ ಕಡೆ ಮಧುರೆ ಮೀನಾಕ್ಷಿ ಟೆಂಪಲ್ಗೆ ಹೋಗಿ ಲಕ್ಷ್ಮಿನ ಪ್ರಾರ್ಥನೆ ಮಾಡಿ ಬರುವಂಥದ್ದು, ಆಲಂಗುಡಿ ಗುರು ಟೆಂಪಲ್ಗೆ ಹೋಗಿ ಗುರುವಿನ ದರ್ಶನವನ್ನ ಮಾಡ್ತಾ ಬನ್ನಿ. ಇನ್ನಷ್ಟು ಯೋಗವನ್ನ, ಇನ್ನಷ್ಟು ಆಶೀರ್ವಾದವನ್ನ ಪಡೀತಾ ಬರ್ತೀರಾ. ತಿರುಪತಿ ದರ್ಶನ ಮಾಡೋವಂಥದ್ದು, ಆಲಂಗುಡಿ ದರ್ಶನ ಮಾಡುವಂಥದ್ದು ಮಾಡಿದ್ರೆ, ಹುಣ್ಣಿಮೆ ಟೈಮಲ್ಲಿ ತಿರುಪತಿ ದರ್ಶನ ಮಾಡುವಂಥದ್ದು, ಆಲಂಗುಡಿ ಗುರುಗೋಗಿ ಗುರುಗಳ ದರ್ಶನ ಮಾಡುವಂಥದ್ದು. ಯಾಕೆಂದರೆ ಧನ್ವಂತರಿಯಾದಂತಹ ಗುರು ಅಲ್ಲಿ ತುಂಬಾ ಪ್ರಭಾವಿತನಾಗಿರೋದ್ರಿಂದ, ತುಂಬಾ ಸ್ಟ್ರಾಂಗ್ ಇರೋದ್ರಿಂದ, ಅಲ್ಲಿ ಪಾಸಿಟಿವ್ ಎನರ್ಜಿನ ನೀವು ತಗೊಂಡ್ ಬರೋದ್ರಿಂದ ಇನ್ನಷ್ಟು ಗುರುಬಲ ನಿಮಗೆ ಬರುತ್ತೆ. ಖಂಡಿತ ಒಳ್ಳೇದಾಗತ್ತೆ. ಒಳ್ಳೇದಾಗ್ಲಿ ವೀಕ್ಷಕರು.